HCN ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಗೋ ಸಂರಕ್ಷಣೆ ಮಾಡಲು ವಿಫಲವಾಗಿರುವ ಸರ್ಕಾರ, ಆಡಳಿತ ವರ್ಗದ ವಿರುದ್ಧ ಬಿಜೆಪಿ ಪ್ರತಿಭಟನೆ. ಕೇಂದ್ರ ಪುರಸ್ಕೃತ ಗೋ ಆಧಾರಿತ ಯೋಜನೆಗಳ ಅನುಷ್ಠಾನಕ್ಕೆ ಒತ್ತಾಯಿಸಿ ಮನವಿ. ರಣರಂಗವಾದ ಆಲೂರು ಪಟ್ಟಣ ಪಂಚಾಯಿತಿ ಬಜೆಟ್ ಸಭೆ. ಹಳೆ ವಿಚಾರಗಳ ಅಭಿವೃದ್ಧಿ ವಿಚಾರಕ್ಕೆ ಕ್ಯಾತೆ ತೆಗೆದ ಸದಸ್ಯರು. ಏಕವಚನದಲ್ಲಿ ಬೈದಾಡಿಕೊಂಡ ಪಟ್ಟಣ ಪಂಚಾಯಿತಿ ಸದಸ್ಯರು. ಕಣ್ಮರೆಯಾಗುತ್ತಿರುವ ಪೌರಾಣಿಕ ರಂಗಭೂಮಿ ನಾಟಕಗಳು. ಬಿಡುವಿಲ್ಲದ ಜವಾಬ್ದಾರಿಯುತ ಕರ್ತವ್ಯದ ನಡುವೆಯೂ ವೇದಿಕೆಯಲ್ಲಿ ಪೊಲೀಸರ ಅಭಿನಯ. ಹೊಳೆನರಸೀಪುರದಲ್ಲಿ ಗಮನ ಸೆಳೆದ ಆರಕ್ಷಕರ ಪೌರಾಣಿಕ ನಾಟಕ. ಗೋಶಾಲೆಗಳನ್ನು ಪುನರಾರಂಭಿಸಬೇಕು, ವಿಶೇಷ ಅನುದಾನ ನೀಡಬೇಕು, ಕೇಂದ್ರ ಪುರಸ್ಕೃತ ಗೋ ಆಧಾರಿತ ಯೋಜನೆಗಳನ್ನು ಶೀಘ್ರ ಅನುಷ್ಠಾನಕ್ಕೆ ಕ್ರಮ ಕೈಗೊಳ್ಳಬೇಕು. ಸರ್ಕಾರವು ರಾಜ್ಯದ ಗೋವುಗಳನ್ನು ಸಂರಕ್ಷಿಸದಿದ್ದರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡೋದಾಗಿ ರಾಜ್ಯ ರೈತ ಮೋರ್ಚಾದ ವತಿಯಿಂದ ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು. ಇದೇ ವೇಳೆ ಬಿಜೆಪಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಬಿಎಚ್ ನಾರಾಯಣಗೌಡ ಮಾತನಾಡಿ, ಭಾರತೀಯ ಸಂಸ್ಕೃತಿಯಲ್ಲಿ ಗೋವು ಆಧಾರಿತ ಕೃಷಿ ಒಂದು ಬಹುಮುಖ್ಯ ವಿಚಾರ. ಗೋವುಗಳಿಗೆ ಮತ್ತು ಮನುಷ್ಯರಿಗೆ ಮತ್ತು ಪ್ರಕೃತಿಗೆ ಅವಿನಾಭಾವ ಸಂಬಂಧವಿದೆ. ಭಾರತೀಯ ಪರಂಪರೆಯಲ್ಲಿ ಗೋಮಾತೆಗೆ ತನ್ನದೇ ಆದ ಸ್ಥಾನವಿದೆ. ಈ ದೇಶದಲ್ಲಿ ಕೃಷಿ ಏನಾದರೂ ಉಳಿದಿದ್ರೆ ಅದು ಗೋಮಾತೆಯ ಕಾಣಿಕೆ. ಆದರೆ ರಾಜ್ಯದ ಕೋಟ್ಯಾಂತರ ಜನರ ಭಾವನೆಯೊಂದಿಗೆ ಬೆರೆತಿರುವ ಗೋಮಾತೆಯನ್ನ ಸಂರಕ್ಷಣೆ ಮಾಡುವಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ತನ್ನ ಅಸಡ್ಡೆ ತೋರುತ್ತಿದೆ ಎಂದರು. ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಆಡಳಿತ ನಡೆಸುತ್ತಿದ್ದ ಸಮಯದಲ್ಲಿ ರಾಜ್ಯಾದ್ಯಂತ ಒಟ್ಟು ಹದಿನೈದು ಜಿಲ್ಲೆಗಳಲ್ಲಿ ಗೋಶಾಲೆಗಳನ್ನು ಪ್ರಾರಂಭಿಸಿದೆ. ನಂತರ ಬಂದ ಕಾಂಗ್ರೆಸ್ ಸರ್ಕಾರ ಬಹುಸಂಖ್ಯಾತ ಹಿಂದೂಗಳ ಭಾವನೆಗೆ ಧಕ್ಕೆ ತರುವ ಉದ್ದೇಶದಿಂದ ಗೋಶಾಲೆಗಳಿಗೆ ಅನುದಾನಗಳನ್ನು ಕಡಿತಗೊಳಿಸಿ ಅದರ ಮೂಲ ಉದ್ದೇಶಗಳಿಗೆ ತೊಂದರೆ ಕೊಡುವ ಮೂಲಕ ಗೋಶಾಲೆಗಳನ್ನು ಮುಚ್ಚಲು ಹೊರಟಿರುವುದು ಕರ್ನಾಟಕ ರಾಜ್ಯದ ಮತದಾರರಿಗಾಗಿರುವ ಅನ್ಯಾಯವಾಗಿದೆ ಎಂದರು. ಗೋಶಾಲೆಗಳನ್ನು ಮುಚ್ಚುವ ಮುಖಾಂತರ ಗೋ ಕಳ್ಳ ಸಾಗಾಣಿಕೆಯನ್ನ ಉತ್ತೇಜನ ನೀಡುವಂತೆ ಸರ್ಕಾರ ನಡೆದುಕೊಳ್ಳುತ್ತಿದೆ. ರಾಜ್ಯ ರೈತ ಮೋರ್ಚಾವು ಸರ್ಕಾರವನ್ನ ಒತ್ತಾಯಿಸುವುದೇನೆಂದರೆ ಗೋಶಾಲೆಗಳನ್ನು ಪುನರಾರಂಭಿಸಬೇಕು, ಗೋಶಾಲೆಗಳಿಗೆ ವಿಶೇಷ ಅನುದಾನ ನೀಡಬೇಕು, ಕೇಂದ್ರ ಪುರಸ್ಕೃತ ಗೋ ಆಧಾರಿತ ಯೋಜನೆಗಳನ್ನು ಶೀಘ್ರ ಅನುಷ್ಠಾನಕ್ಕೆ ತಂದು ಕ್ರಮ ಕೈಗೊಳ್ಳಬೇಕು ಹಾಗೂ ಈ ರಾಜ್ಯದ ಬಹುಸಂಖ್ಯಾತರ ಭಾವನೆಗಳಿಗೆ ಧಕ್ಕೆಯಾಗದ ರೀತಿ ನಡೆದುಕೊಳ್ಳಬೇಕು. ಈ ಅಂಶಗಳನ್ನು ರಾಜ್ಯ ಸರ್ಕಾರ ಗಮನಿಸದಿದ್ದರೆ ರಾಜ್ಯ ರೈತ ಮೋರ್ಚಾದ ವತಿಯಿಂದ ರಾಜ್ಯಾದ್ಯಂತ ಉಗ್ರ ಹೋರಾಟ ರೂಪಿಸಲಾಗುವುದೆಂದು ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ, ಮುಖಂಡರಾದ ಪ್ರೀತಿವರ್ಧನ್, ಗಿರೀಶ್, ರಘು, ಶೋಭನ್ ಬಾಬು, ಶೇಷಮ್ಮ ಇತರರು ಉಪಸ್ಥಿತರಿದ್ದರು. H C N News Hassan.
ಮೊನ್ನೆ ಒಂದು ನಡೆದಂತ ದುರ್ಘಟನೆ, ಒಬ್ಬ ಅಲ್ಪಸಂಖ್ಯಾತರನ್ನ ಯಾವುದೋ ಒಬ್ಬ ಬಿಹಾರದ ರಾಜ್ಯವನ್ನ ಕರ್ಕೊಂಬಂದು ಮೂರು ಹಸುಗಳನ್ನ ರಾತ್ರಿ ಸಂದರ್ಭದಲ್ಲಿ ಮೂರು ಹಸುಗಳ ಕೆಚ್ಚಲನ್ನ ಕುಯ್ದು ವಿಕಾರ ದರ್ಶನವನ್ನ ಮಾಡಿದಾನೆ. ಇಂಥ ಒಬ್ಬ ದುಷ್ಟ ಸರ್ಕಾರಕ್ಕೆ, ಇಂಥ ಒಬ್ಬ ದುಷ್ಟ ಅಲ್ಪಸಂಖ್ಯಾತರಿಗೆ ಹೋಲಿಕೆಯನ್ನು ಮಾಡ್ತಾ ಇರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಕೂಡಲೇ ರಾಜೀನಾಮೆಯನ್ನು ಕೊಟ್ಟು ಅವರು ಅಧಿಕಾರದಿಂದ ಇಳಿಬೇಕು ಅಂತೇಳಿ ನಾವು ಇಂದು ಪ್ರತಿಭಟನೆಯನ್ನ ರಾಜ್ಯಾದ್ಯಂತ ನಮ್ಮ ಬಿಜೆಪಿ ಪಕ್ಷವು ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತಾ ಇದೆ.
ಮುಖ್ಯಮಂತ್ರಿ ನಗರೋತ್ಥಾನದ ಅನುದಾನದ ಅಡಿಯಲ್ಲಿ ಕಾಮಗಾರಿಗಳು ಸರಿಯಾಗಿ ನಡೆಯದೆ ಅಪೂರ್ಣವಾಗಿರುವ ಬಗ್ಗೆ ಆಲೂರು ಪಟ್ಟಣದ ಪಂಚಾಯತ್ ಸಭೆಯಲ್ಲಿ ಗದ್ದಲ ನಡೆಯಿತು. ನಾಲ್ಕು ವರ್ಷಗಳ ಹಿಂದೆ ಅಭಿವೃದ್ಧಿ ಏನು ಮಾಡಿದ್ದಾರೆ ಎಂದು ಹಿಂದಿನ ಅಧ್ಯಕ್ಷೆ ವೇದಾ ಸುರೇಶ್ಗೆ ಸದಸ್ಯ ಸಂತೋಷ್ ಪ್ರಶ್ನೆ ಮಾಡಿದಾಗ ಮಾತಿಗೆ ಮಾತು ಬೆಳೆದು ನಡುವೆ ವಾಗ್ವಾದ ಉಂಟಾಯಿತು. ಎರಡು ಪಂಗಡಗಳಾಗಿ ಜಗಳಕ್ಕೆ ಬಿದ್ದ ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಸದಸ್ಯರು ಟೇಬಲ್ ತಟ್ಟಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಒಂದು ವರ್ಷದಲ್ಲಿ ನೀವೇನು ಮಾಡಿದ್ದೀರಿ, ಮಾಡಿ ತೋರಿಸಿ ಎಂದು ಚಾಲೆಂಜ್ ಮಾಡಿದ ಮಾಜಿ ಅಧ್ಯಕ್ಷೆ ವೇದಾ ಸುರೇಶ್ ಹಾಗೂ ಸದಸ್ಯೆ ರಾಣಿ ವ್ಯಂಗ್ಯವಾಡಿದ್ರು. ನಂತರ ಸದಸ್ಯರುಗಳು ಬಾಯಿಗೆ ಬಂದಂತೆ ಏಕವಚನದಲ್ಲೇ ಬೈದಾಡಿಕೊಂಡರು. H C N news Aluru. ಕಲೆ ಮತ್ತು ಸಂಸ್ಕೃತಿಯ ಪ್ರತೀಕವಾದ ಪೌರಾಣಿಕ ನಾಟಕಗಳು ಇತ್ತೀಚಿನ ವರ್ಷಗಳಲ್ಲಿ ನಶಿಸುತ್ತಿದ್ದು, ಇಂತಹ ಸಂದರ್ಭದಲ್ಲಿ ಬಿಡುವಿಲ್ಲದ ವೇಳಾಪಟ್ಟಿ ಹಾಗೂ ಜವಾಬ್ದಾರಿಯುತ ಕರ್ತವ್ಯದ ನಡುವೆಯೂ ನಮ್ಮ ಪೊಲೀಸ್ ಇಲಾಖೆಯವರು ತರಬೇತಿ ಪಡೆದು ಪ್ರದರ್ಶನ ನೀಡುತ್ತಿದ್ದಾರೆ. ಇದೇ ರೀತಿ ನಮ್ಮ ಇಲಾಖೆ ಅಧಿಕಾರಿಗಳು ಎಲ್ಲ ಕಡೆ ಕಾರ್ಯಕ್ರಮ ಮಾಡಬೇಕೆಂದು ಸಲಹೆ ನೀಡಿ ಕಲಾವಿದರಿಗೂ ಹಾಗೂ ಕಲಾಭಿಮಾನಿಗಳಿಗೂ ಮೈಸೂರು ದಕ್ಷಿಣ ವಲಯ ಡಿಐಜಿಪಿ ಡಾಕ್ಟರ್ ಬೋರಲಿಂಗಯ್ಯ ಶುಭ ಕೋರಿದರು. ಹೊಳೆನರಸೀಪುರ ಪಟ್ಟಣದ ಸಾರ್ವಜನಿಕ ಸಮುದಾಯ ಭವನ ಮುಂಭಾಗದಲ್ಲಿ ಹೊಳೆನರಸೀಪುರ ವೃತ್ತ ಪೊಲೀಸ್ ಇಲಾಖೆ ಅಧಿಕಾರಿಗಳು ಹಾಗೂ ನೌಕರರು ಪೊಲೀಸ್ ಎಂದರೆ ಭಯವಿಲ್ಲ ಭರವಸೆ ಎಂಬ ಧ್ಯೇಯದೊಂದಿಗೆ ಕಾನೂನನ್ನು ಗೌರವಿಸುವುದನ್ನು ನಾವು ಗೌರವಿಸುತ್ತೇವೆ ಎಂಬ ಘೋಷವಾಕ್ಯದೊಂದಿಗೆ ಅಭಿನಯಿಸಿರುವ ಕುರುಕ್ಷೇತ್ರ ಅಥವಾ ಧರ್ಮರಾಜ್ಯ ಸ್ಥಾಪನೆ ನಾಟಕ ಪ್ರದರ್ಶನಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಗ್ರಾಮೀಣ ಪ್ರದೇಶಗಳಲ್ಲಿ ಶಾಲೆಗಳ ಆವರಣದಲ್ಲಿ ಕೆಲಸ ಕಾರ್ಯಗಳನ್ನು ಪೂರೈಸಿದ ನಂತರ ಸಂಜೆ ಆರು ಗಂಟೆ ನಂತರ ರೈತರು ಆರೇಳು ತಿಂಗಳು ನಾಟಕ ಕಲಿತು ವಿಶೇಷ ದಿನಗಳಲ್ಲಿ ಪ್ರದರ್ಶನ ನೀಡಿ ಸಂತಸ ಪಡುತ್ತಿದ್ದರು. ಇತ್ತೀಚಿನ ವರ್ಷಗಳಲ್ಲಿ ನಾಟಕ ಕಲಿಕೆ ಜೊತೆಗೆ ಪ್ರದರ್ಶನ ಕಾಣೆಯಾಗುತ್ತಿದೆ. ಪೌರಾಣಿಕ ನಾಟಕಗಳು ಜೀವನದ ಪ್ರತಿಬಿಂಬವಾಗಿದ್ದು ಪೂರ್ವಜರ ಕಾಲದಿಂದಲೂ ಬೆಳೆದುಕೊಂಡು ಬಂದಿರುವ ನಾಟಕ ಕಲೆಯನ್ನ ಮುಂದಿನ ತಲೆಮಾರಿಗೂ ಉಳಿಸಿ ಬೆಳೆಸುವ ಕೆಲಸವಾಗಬೇಕಿದೆ ಎಂದರು. ಹಾಸನ ಜಿಲ್ಲಾ ಪೊಲೀಸ್ ಅಧೀಕ್ಷಕಿ ಮೊಹಮ್ಮದ್ ಸುಜೀತಾ ಮಾತನಾಡಿ, ಕೆಲಸದ ಒತ್ತಡದ ನಡುವೆ ನಾಟಕ ಕಲಿತು ಪ್ರದರ್ಶನ ನೀಡುತ್ತಿರುವ ನಮ್ಮ ಪೊಲೀಸರ ಕಾರ್ಯ ಅಭಿನಂದನೀಯ ಎಂದು ಪ್ರಶಂಸಿಸಿ, ನಗರ ಪ್ರದೇಶದಲ್ಲಿ ಬೆಳೆದ ನಮಗೆ ನಾಟಕ ಪ್ರದರ್ಶನದ ಬಗ್ಗೆ ಅರಿವಿಲ್ಲ, ಆದ್ದರಿಂದ ಹೆಚ್ಚು ಕುತೂಹಲದ ಜೊತೆಗೆ ಕೊನೆಯ ತನಕ ಕುಳಿತು ಸಂಭ್ರಮಿಸುವ ಇಚ್ಛೆಯೊಂದಿಗೆ ಆಗಮಿಸಿದ್ದೇನೆ ಎಂದು ಮನದಾಳದ ಮಾತುಗಳನ್ನು ಆಡಿದರು. ವೃತ್ತ ನಿರೀಕ್ಷಕ ಪ್ರದೀಪ್ ಅವರು ಶ್ರೀಕೃಷ್ಣನಾಗಿ, ತಹಸೀಲ್ದಾರ್ ಕೆಕೆ ಕೃಷ್ಣಮೂರ್ತಿ ಗೌರವಪೂರ್ವಕ ಧರ್ಮರಾಯರಾಗಿ, ಪಿಎಸ್ಐ ರಂಗಸ್ವಾಮಿ ಒಂದನೇ ದುರ್ಯೋಧನರಾಗಿ, ಎಸ್ಐಗಳಾದ ರಂಗೇಗೌಡ ಧರ್ಮರಾಯನಾಗಿ, ಮುತ್ತುರಾಜ್ ಭೀಮನಾಗಿ ಹಾಗೂ ದೇವಯ್ಯ ಅರ್ಜುನನಾಗಿ, ಪುರುಷೋತ್ತಮ್ ದುಶ್ಯಾಸನನಾಗಿ, ಧನರಾಜ್ ಸಾತ್ಯಕಿಯಾಗಿ, ಮೋಹನ್ ಕುಮಾರ್ ಸೂತ್ರಧಾರಿಯಾಗಿ ಹಾಗೂ ಇತರೆ ಪಾತ್ರಧಾರಿಗಳು ಉತ್ತಮವಾಗಿ ಅಭಿನಯಿಸಿದರು. ಹಿರಿಯ ನಾಗರಿಕರು ಹಾಗೂ ಸಭಿಕರಾದ ಎಚ್ಎನ್ ವೆಂಕಟರಮಣಯ್ಯ ಮಾತನಾಡಿ, ಪುರಾಣದ ಪಾತ್ರಗಳ ಮೂಲಕ ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯ ಬೇರುಗಳನ್ನು ಮಕ್ಕಳಿಗೆ ತಿಳಿಸಿಕೊಡುತ್ತಾ ಅವರಿಗೆ ಮಾನವೀಯ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಸಹಬಾಳ್ವೆಯಿಂದ ಬದುಕು ಸಾಗಿಸುವ ಸನ್ಮಾರ್ಗದ ದಾರಿಯನ್ನ ತೋರಿಸುವ ಕಾರ್ಯವನ್ನ ನಾವುಗಳು ಮಾಡಬೇಕಿದೆ. ವೃತ್ತ ನಿರೀಕ್ಷಕ ಪ್ರದೀಪ್ ಹಾಗೂ ಇಲಾಖೆ ಅಧಿಕಾರಿಗಳು ಹಾಗೂ ನೌಕರರ ನಾಟಕ ಪ್ರದರ್ಶಿಸುವ ಅಭಿಲಾಷೆ ಪ್ರಶಂಸನೀಯವಾಗಿದೆ ಎಂದು ನಾಟಕ ವೀಕ್ಷಿಸಿದರು.
ಕೆಎಸ್ಪಿಎಸ್ ಅಧಿಕಾರಿಗಳಾದ ತಮ್ಮಯ್ಯ, ವೆಂಕಟೇಶ್ ನಾಯ್ಡು, ರವಿಪ್ರಸಾದ್ ಪಿ ಹಾಗೂ ಪಾಲಾಕ್ಷ ಟಿಆರ್, ಡಿವೈಎಸ್ಪಿ ಶಾಲು, ರಂಗ ಕೌಸ್ತುಭ ಪ್ರಶಸ್ತಿ ಪುರಸ್ಕೃತರು ಹಾಗೂ ನಿರ್ದೇಶಕ ಎಂಪಿ ಪದ್ಮರಾಜು, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಎಚ್ಬಿ ಸುರೇಶ್ ಕುಮಾರ್, ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಪೃಥ್ವಿರಾಜ್ ಉಪಸ್ಥಿತರಿದ್ದರು. ಎಚ್ಸಿ ಮಂಗಳ ಹಾಗೂ ತಂಡ ಪ್ರಾರ್ಥಿಸಿದರು. ಪಿಎಸ್ಐ ಅಭಿಜಿತ್ ಸ್ವಾಗತಿಸಿದರು ಹಾಗೂ ಪ್ರಾಂಶುಪಾಲ ಕುಮಾರಯ್ಯ ನಿರೂಪಿಸಿದರು. H C N news, Holenarasipura.
Hole Narasipura, ವಿಶೇಷವಾಗಿ ಹೊಳೆ ನರಸೀಪುರ ಸರ್ಕಲ್ನ ಅಧಿಕಾರಿಗಳು, ಸರ್ಕಲ್ ಇನ್ಸ್ಪೆಕ್ಟರ್ ಪ್ರದೀಪ್ ಮತ್ತೆ ಅವರ ಟೀಮ್ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರೆಲ್ಲ ಸೇರಿ ಏನು ಮಾಡ್ತಾರೆ ಎಲ್ಲರೂ, ಎಲ್ಲ ಅಧಿಕಾರಿಗಳೇ. ನಾವು ಮೊದಲನೇ ಖುಷಿ ಆಯ್ತು, ಇಷ್ಟು ಜನ ನಮ್ಮ ನಾಗರಿಕ ಬಂಧುಗಳು ಈ ನಮ್ಮ ಒಂದು ಪೊಲೀಸ್ ಕಾರ್ಯಕ್ರಮಕ್ಕೆ ಬಂದಿರೋದು. ಇತ್ತೀಚಿನ ದಿನಗಳಲ್ಲಿ ಎಲ್ಲಾನು ಗೊತ್ತಿರಬೇಕು.
ಹೆಚ್ಸಿಎನ್ ನ್ಯೂಸ್ನಲ್ಲಿ ಈಗೊಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಸುಮಾರು ನಾಲ್ಕು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಗೋಮಾಳವಿದ್ದು ನಿಮಗೆ ಈ ಜಮೀನನ್ನು ಕೊಡಿಸುತ್ತೇನೆ ಎಂದು ರೈತ ಸಂಘದ ಹೆಸರಲ್ಲಿ ಅರಸೀಕೆರೆ ತಾಲೂಕು ಕನಕಂಚನಹಳ್ಳಿ ಪ್ರಸನ್ನಕುಮಾರ್ ಮತ್ತು ಆತನ ಸಹಚರರು ಸೇರಿ ವಿವಿಧ ಗ್ರಾಮದ ರೈತರಿಂದ ಹಣ ವಸೂಲಿ ಮಾಡಿದ್ದು, ಇಂತಹ ಖದೀಮರಿಗೆ ಶಿಕ್ಷೆ ವಿಧಿಸುವ ಮೂಲಕ ನೊಂದವರಿಗೆ ನ್ಯಾಯ ದೊರಕಿಸಿಕೊಡುವಂತೆ ಆಗ್ರಹಿಸಿ ರೈತ ಸಂಘದ ಮೂಲಕ ಹಣ ಕಳೆದುಕೊಂಡವರು ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡಿದರು. ರೈತ ಸಂಘದ ಶಿವಲಿಂಗಪ್ಪ ಬೋರನಕೊಪ್ಪಲು ಮಾಧ್ಯಮದೊಂದಿಗೆ ಮಾತನಾಡಿ, ಹಲವು ಗ್ರಾಮದ ಅಮಾಯಕರುಗಳು ಹಾಗೂ ಅವಿದ್ಯಾವಂತ ಮಹಿಳೆಯರು ಹಾಗೂ ದಲಿತರುಗಳನ್ನ ನಂಬಿಸಿ ಸುಮಾರು ಸಾವಿರಾರು ಜನರಿಗೆ ಜಮೀನು ಕೊಡಿಸುತ್ತೇನೆ, ನೀವುಗಳು ಹಣ ನೀಡಬೇಕು, ಯಾರು ಹಣ ಕೊಡ್ತಾರೋ ಅವರಿಗೆ ಜಮೀನು ಕೊಡಿಸೋದಾಗಿ ನಂಬಿಸಿ ಒಬ್ಬರಿಂದ ಸುಮಾರು ಐವತ್ತು ಸಾವಿರದಿಂದ ಒಂದು ಲಕ್ಷ ಹಾಗೂ ಒಂದು ಲಕ್ಷದ ಇಪ್ಪತ್ತೈದು ಸಾವಿರದವರೆಗೆ ಹಣ ವಸೂಲಿ ಮಾಡಿದ್ದಾರೆ ಎಂದು ದೂರಿದ್ರು. ನಾನು ರಾಷ್ಟ್ರಪತಿಯವರ ಹತ್ತಿರ ಹೋಗಿ ಅವರಿಂದ ಆದೇಶ ಮಾಡಿಸುತ್ತೇನೆ ಎಂದು ಹಲವು ಬಾರಿ ಡೆಲ್ಲಿಗೆ ಕಾಲ್ನಡಿಗೆಯಲ್ಲಿ ಹೋಗಬೇಕೆಂದು, ಹಳ್ಳಿಯಿಂದ ಡೆಲ್ಲಿಗೆ ಬೆಂಗಳೂರಿಗೆ ಹೋಗಲು ಸುಮಾರು ಹಣ ಖರ್ಚಾಗುತ್ತದೆ, ಎಲ್ಲರೂ ಐದು ಸಾವಿರ ಕೊಡಿ ಎಂದು ಹಲವಾರು ಬಾರಿ ಹಣ ತೆಗೆದುಕೊಂಡಿದ್ದಾರೆ ಎಂದು ಆರೋಪಿಸಿದರು. ರಂಗಾಪುರ ಕಾವಲು, ಐದಳ್ಳ ಕಾವಲು, ಬೂಜನಹಳ್ಳಿ ಕಾವಲುಗಳಲ್ಲಿ ಗೋಮಾಳ ಜಮೀನು ಇದೆಯೇ ಇಲ್ಲವೇ ಎಂಬುದಕ್ಕೆ ಜನರಿಗೆ ನೀವೇ ಆದೇಶ ಮಾಡಿ ಸ್ಪಷ್ಟ ಹಾಗೂ ನಿಖರವಾದ ಮಾಹಿತಿಯನ್ನ ಕೊಡಿಸಿ ಅಮಾಯಕರಿಗೆ ನ್ಯಾಯ ಸಿಗುವಂತೆ ಮಾಡಿ ಇಂತಹ ಖದೀಮರಿಗೆ ಶಿಕ್ಷೆ ವಿಧಿಸುವ ಮೂಲಕ ಇನ್ನು ಮುಂದೆ ರಾಜ್ಯ ರೈತ ಸಂಘಕ್ಕೆ ಕಳಂಕ ಬಾರದಂತೆ ನ್ಯಾಯ ದೊರಕಿಸಿಕೊಡಬೇಕೆಂದು ಮನವಿ ಮಾಡಿದರು. ಇದೇ ವೇಳೆ ಗ್ರಾಮದ ಶಿವಮೂರ್ತಿ, ರವಿ, ನಾಗರಾಜ್, ಮಲ್ಲಿಕಾರ್ಜುನ್, ಮಂಜಪ್ಪ, ನಂಜುಂಡಪ್ಪ, ಗೌರಮ್ಮ, ಪಲ್ಲವಿ, ರಮೇಶ್, ಇಂದ್ರಮ್ಮ, ಮಂಜುನಾಥ್ ಸೇರಿದಂತೆ ಇನ್ನೂ ಇತರರು ಉಪಸ್ಥಿತರಿದ್ದರು. H C N News Hassan.
Prasanna Kumar ಒಬ್ಬ ಸಾಮಾನ್ಯದ ಹೋರಾಟಗಾರ. ಸುಮಾರು ಮೂರು ವರ್ಷದ ಹಿಂದೆ ಒಂದು ಬೈಕಿಗೆ ಟೈರ್ ಹಾಕ್ಸಕ್ಕೂ ಅಂತ ದುಡ್ಡಿರ್ಲಿಲ್ಲ. ಆರ್ನೂರ ಇಪ್ಪತ್ತೈದು ಜನ ತವ ಐವತ್ತು ಸಾವಿರದಂಗೆ ಒಂದು ಲಕ್ಷ ಒಂದೂವರೆ ಲಕ್ಷವರೆಗೆ ದುಡ್ಡು ಇಸ್ಕೊಂಡಿದ್ದಾರೆ. ಅವ್ರು ಇವತ್ತ ಮೂವತ್ತು ಲಕ್ಷದ ಒಂದು ಕಾರು, ಹತ್ತು ಲಕ್ಷದ ಒಂದು ಕಾರು, ಐದು ಲಕ್ಷದ ಒಂದು ಕಾರು, ಎಪ್ಪತ್ತು ಸಾವಿರ ರೂಪಾಯಿ ಎಪ್ಪತ್ತು ಲಕ್ಷದ ಒಂದು ಮನೆ ಕಟ್ಟಿದ್ದಾನೆ ಅಂದ್ರೆ ಅದೆಲ್ಲ ರೈತರ ದುಡ್ಡೆಯ. ಅವನು ಸುಳ್ಳು ಏನ್ ಹೇಳ್ತಾನೆ ಅಂದ್ರೆ ರಾಷ್ಟ್ರಪತಿಗೆ ಹೋಗೋದು, ಮನವಿ ಕೊಡೋದು, ಆ ಮನವಿ ತಂದು ತೋರೋದು, ರಾಷ್ಟ್ರಪತಿ ನೋಡಿ ನನ್ನ ಶೀಲು ಸೈನ್ ಕೊಟ್ಟಿದ್ದಾರೆ ಒಪ್ಕೊಂಡಾರೆ ಅಂತವ. ಆಮೇಲೆ ಸಿದ್ದರಾಮಯ್ಯರ ಪಿ ಐಗೆ ಮನವಿ ಕೊಡೋದು, ಡೆಲ್ಲಿ ಕರ್ಕೊಂಡು ಹೋಗೋದು, ಜಿಲ್ಲಾಧಿಕಾರಿಗಳಿಗೆ ಮೂರ್ ಸತಿ ಮನವಿ ಕೊಟ್ಟಿದ್ದಾನೆ. ಅವರು ಒಂದು ಹ್ಯಾಂಡಿಗೆ ಒಂದು ಸೀಲು ಸೈನ್ ಹಾಕಿ ಕೊಟ್ಬಿಟ್ರೆ ಹಾ ನಾನು ಜಿಲ್ಲಾಧಿಕಾರಿಗಳ ನಾನು ಮಾತಾಡ್ತೀನಿ ನಾಳೆ ಬಂದು ನಡಿ ಅನ್ನೋದು. ಅವ್ರದ್ದೆಲ್ಲ ಹಿಂಗೆ ಮಾಡಿ ಮೂರು ವರ್ಷದಿಂದ ಆರು.
ಶಿಷ್ಟಾಚಾರ ಪಾಲಿಸದ ಅಧಿಕಾರಿಗಳ ವಿರುದ್ಧ ಶಾಸಕ ಸಿಮೆಂಟ್ ಮಂಜು ಆಕ್ರೋಶ ವ್ಯಕ್ತಪಡಿಸಿ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು. ಆಲೂರು ತಾಲೂಕಿನ ಕೆ ಹೊಸಕೋಟೆ ಹೋಬಳಿ ಕಿತ್ತಗೆರೆ ಗ್ರಾಮದಲ್ಲಿ ಇಪ್ಪತ್ತೆರಡು ಲಕ್ಷ ರೂಪಾಯಿ ವೆಚ್ಚದ ಅಂಗನವಾಡಿ ಕಟ್ಟಡ ಉದ್ಘಾಟನೆ ಮಾಡೋ ಸಂದರ್ಭದಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳನ್ನ ಕರೆದಿಲ್ಲ ಎನ್ನೋ ಬಗ್ಗೆ ಸಾರ್ವಜನಿಕರು ಶಾಸಕ ಸಿಮೆಂಟ್ ಮಂಜು ಅವರ ಬಳಿ ಅವಲತ್ತುಕೊಂಡರು. ಕೋಪಗೊಂಡ ಶಾಸಕರು ಸ್ಥಳೀಯ ಜನಪ್ರತಿನಿಧಿಗಳಿಗೆ ಗೌರವ ಕೊಡೋದನ್ನ ಮೊದಲು ಕಲಿಯಿರಿ. ಹಲವು ವರ್ಷಗಳಿಂದ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೀರಿ, ಜನಪ್ರತಿನಿಧಿಗಳನ್ನ ಹೇಗೆ ನಡೆಸಿಕೊಳ್ಳಬೇಕೆನ್ನುವ ಪರಿಜ್ಞಾನ ಬೇಡವಾ? ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಶಾಲು ಹಾಕ್ತೀರಾ, ಹಾರ ಇಲ್ಲ ಎಂದರೆ ಜನಪ್ರತಿನಿಧಿಗಳಿಗೆ ಅವಮಾನ ಮಾಡಿದಂತಲ್ಲವೇ? ಶಾಸಕರು ಮಾತನಾಡೋ ಸಂದರ್ಭದಲ್ಲಿ ಟೇಪ್ ಕಟ್ ಮಾಡಿ ಹೋಗ್ತಾರಾ? ಸ್ಥಳೀಯರು ಇರಬಾರ್ದ? ಯಾರು ಹೇಳಿಕೊಟ್ಟಿದ್ದು ನಿಮಗೆ? ಇದೆಲ್ಲ ಒಳ್ಳೇದಲ್ಲ ಹೇಳ್ತಿದ್ದೀನಿ. ನಾನು ಯಾರ ಹತ್ತಿರ ಏನು ಮಾತನಾಡಲ್ಲ, ನನ್ನ ದೌರ್ಬಲ್ಯ ಎಂದು ತಿಳಿದುಕೊಂಡು ದುರುಪಯೋಗ ಪಡಿಸಿಕೊಳ್ಳಬೇಡಿ. ಗ್ರಾಮ ಪಂಚಾಯಿತಿ ಸದಸ್ಯನಿಗೆ ಹಾರ ಹಾಕುವ ಯೋಗ್ಯತೆ ಇಲ್ವಾ ನಿಮಗೆ? ಸರಿಯಾಗಿ ಕಾರ್ಯಕ್ರಮ ಮಾಡಿ ಕಟ್ಟಡ ಹಸ್ತಾಂತರ ಮಾಡಬೇಕಾದ್ರೆ ಅವನ್ ಯಾವನೋ ಗುತ್ತಿಗೆದಾರ, ಅವನನ್ನ ಕರೆಸಿ ಒಳ್ಳೆ ಕಾರ್ಯಕ್ರಮ ಮಾಡಬೇಕಲ್ವಾ? ಎಂಎಲ್ಎ ಬರ್ತಾರೆ ಅಂದ್ರೆ ನಿಮಗೆ ಜವಾಬ್ದಾರಿ ಬೇಡವೆ? ಬೇಕಾಬಿಟ್ಟಿ ಮಾಡ್ತೀರಿ ಅಂದ್ರೆ ಸುಮ್ಮನೆ ಇರ್ತೀನಾ ಎಂದು ಮಹಿಳಾ ಮತ್ತು ಮಕ್ಕಳ ಇಲಾಖೆ ಸಹಾಯಕ ನಿರ್ದೇಶಕ ಎಟಿ ಮಲ್ಲೇಶ್ ಹಾಗೂ ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ ಸಲ್ಮಾ ಮತ್ತು ರಜಾಕ್ ಅವರಿಗೆ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡರು. ಮಾಧ್ಯಮಗಳೊಂದಿಗೆ ಮಾತನಾಡಿದ ಶಾಸಕ ಸಿಮೆಂಟ್ ಮಂಜು ಅವರು, ನಾನು ಎರಡು ವರ್ಷಗಳಿಂದ ಯಾವ ಇಲಾಖೆ ಅಧಿಕಾರಿ ಬಗ್ಗೆ ಇದುವರೆಗೂ ಮಾತನಾಡಿಲ್ಲ. ತಪ್ಪಾಗಿದ್ದನ್ನ ಸರಿಪಡಿಸಿಕೊಂಡು ಜನರಿಗೆ ಕೆಲಸ ಮಾಡಿಕೊಡಿ ಎಂದು ಸಮಾಧಾನದಿಂದ ಹೇಳ್ತೇನೆ. ಆದರೆ ಕೆಲವು ಅಧಿಕಾರಿಗಳು ಇದೇ ಶಾಸಕರ ದೌರ್ಬಲ್ಯ ಎಂದು ತಿಳಿದುಕೊಂಡ್ರೆ ಅದು ತಪ್ಪು. ಸಮಾಧಾನಕ್ಕೂ ಒಂದು ಮಿತಿ ಇದೆ. ಯಾವುದೇ ಜನಪ್ರತಿನಿಧಿಗಳ ಬಗ್ಗೆ ತಾತ್ಸಾರ ಮಾಡುವ ಹಕ್ಕು ಯಾರಿಗೂ ಇಲ್ಲ. ಕೆಲವು ಇಲಾಖೆ ಅಧಿಕಾರಿಗಳು ಬೇಜವಾಬ್ದಾರಿತನದಿಂದ ವರ್ತಿಸುತ್ತಿದ್ದು, ಕೆಲವು ಪುಡಿ ರಾಜಕಾರಣಿಗಳ ಜೊತೆ ಸೇರಿ ಅಡ್ಡದಾರಿ ಹಿಡಿದಿದ್ದಾರೆ. ಇದರಿಂದ ಕ್ಷೇತ್ರದ ಗೌರವಕ್ಕೆ ಧಕ್ಕೆಯಾಗುತ್ತಿದೆ. ಇದೇ ರೀತಿ ಮುಂದುವರೆದರೆ ಶಾಸಕ ಏನು ಅನ್ನೋದನ್ನ ತೋರಿಸುತ್ತೇನೆ ಎಂದರು. ಈ ವೇಳೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಎಟಿ ಮಲ್ಲೇಶ್, ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ ಸಲ್ಮಾ ರಜಾಕ್, ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. H C N news, Aluru. ಸಾರ್ವಜನಿಕ ಹಿತಾಸಕ್ತಿಯ ಕುಂದುಕೊರತೆಗಳಿಗೆ ತಕ್ಷಣವೇ ಸ್ಪಂದಿಸದೆ ಅನಗತ್ಯ ವಿಳಂಬ ನೀತಿ ಅನುಸರಿಸುವ ಕಂದಾಯ ಇಲಾಖೆ ಮತ್ತು ಪೊಲೀಸ್ ಅಧಿಕಾರಿಗಳ ವಿರುದ್ಧ ಶಾಸಕ ಎಚ್ ಡಿ ರೇವಣ್ಣ ತೀವ್ರವಾದ ಅಸಮಾಧಾನ ವ್ಯಕ್ತಪಡಿಸಿದರು. ಹೊಳೆನರಸೀಪುರ ಪಟ್ಟಣದ ತಾಲೂಕು ಅಭಿಲೇಖಾಲಯದ ಕಂದಾಯ ದಾಖಲೆಗಳನ್ನು ಭೂ ಸುರಕ್ಷಾ ಯೋಜನೆ ಅಡಿಯಲ್ಲಿ ಗಣಕೀಕರಣಗೊಳಿಸುವ ಕಾರ್ಯಕ್ಕೆ ಶಾಸಕರು ಇಂದು ಚಾಲನೆ ನೀಡಿ ಮಾತನಾಡಿದರು. ಹಳೆಕೋಟೆ ಹೋಬಳಿಯ ಮಾವಿನಕೆರೆ ಗ್ರಾಮದ ರೈತರೊಬ್ಬರಿಗೆ ಕೆಲವು ಗ್ರಾಮ ಲೆಕ್ಕಿಗರು ಎರಡು ಮೂರು ವರ್ಷಗಳಾದರೂ ಜಮೀನಿನ ಖಾತೆ ಮಾಡುತ್ತಿಲ್ಲ, ಅನಗತ್ಯ ವಿಳಂಬ ಸಹಿಸೋದಿಲ್ಲ ಎಂದರು. ಇದೇ ಸಮಯದಲ್ಲಿ ತಾಲೂಕಿನ ಹಳೆಕೋಟೆ ಹೋಬಳಿಯ ಲಕ್ಷ್ಮೀಪುರ ಗ್ರಾಮದ ನಾಗರಾಜ್, ಕವಿತಾ, ಜ್ಯೋತಿ ಇತರರು ನಮ್ಮ ಹಿಂದಿನ ಜಮೀನಿಗೆ ಓಡಾಡಲು ಬಹಳ ವರ್ಷಗಳಿಂದ ಖರಾಬು ಜಾಗ ಇದ್ದು ಅದನ್ನೇ ಬಳಸುತ್ತಿದ್ರು. ಇತ್ತೀಚೆಗೆ ಲೋಕೇಶ್, ತಿಮ್ಮೇಗೌಡ ಇತರರು ಅವರ ಜಮೀನಲ್ಲಿ ಮನೆ ಕಟ್ಟಿಕೊಂಡು ಆ ಮನೆಗಳಿಗೆ ಓಡಾಡಲು ಖರಾಬು ಜಾಗ ಬಿಟ್ಟು ನಮ್ಮ ಜಮೀನಿನಲ್ಲಿದ್ದ ರಾಗಿ, ಜೋಳ ಮತ್ತು ತೆಂಗಿನ ಸಸಿಗಳನ್ನ ನಾಶ ಮಾಡಿ ಅಕ್ರಮವಾಗಿ ಜಮೀನಿನಲ್ಲಿ ರಸ್ತೆ ಮಾಡಿಕೊಂಡಿದ್ದಾರೆ. ಕೇಳಲು ಹೋದ ನಮ್ಮ ಮೇಲೆ ಹಲ್ಲೆ ಮಾಡಿ ಮೊಬೈಲ್ ಕಿತ್ತುಕೊಂಡಿದ್ದಾರೆ. ಈ ಬಗ್ಗೆ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಹಾಗೂ ಪೊಲೀಸರಿಗೆ ದೂರು ನೀಡಿದ್ರೂ ಏನೂ ಕ್ರಮ ತೆಗೆದುಕೊಂಡಿಲ್ಲ ಎಂದು ಶಾಸಕರ ಮುಂದೆ ಅಳಲನ್ನ ತೋಡಿಕೊಂಡಾಗ ತೀವ್ರ ಅಸಮಾಧಾನಗೊಂಡ ಶಾಸಕ ರೇವಣ್ಣ ಸ್ಥಳದಲ್ಲಿದ್ದ ಪತ್ರಕರ್ತರಿಗೆ ನೋಡಿ ನಮ್ಮ ಕಂದಾಯ ಇಲಾಖೆ ಹಾಗೂ ಪೊಲೀಸರ ಕಾರ್ಯವೈಖರಿ ಹೇಗಿದೆ ಎಂದು ಹೇಳಿ ಡಿವೈಎಸ್ಪಿ ಶಾಲು ಹಾಗೂ ವೃತ್ತ ನಿರೀಕ್ಷಕ ಪ್ರದೀಪ್ ಅವರನ್ನ ಕರೆಸಿಕೊಂಡು ನೋಡಿ ಇವರು ದೂರು ನೀಡಿದ್ರೂ ಕ್ರಮ ತೆಗೆದುಕೊಳ್ಳದ ನಿಮ್ಮ ಪೊಲೀಸರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಜರುಗಿಸಿ, ಹೀಗಾದರೆ ಬಡವರ ಗತಿಯೇನು ಎಂದರು. ತಹಸೀಲ್ದಾರ್ಗೆ ಈ ಬಗ್ಗೆ ಕ್ರಮ ತೆಗೆದುಕೊಂಡು ನ್ಯಾಯ ಒದಗಿಸಿ ಎಂದರು. ಈ ವೇಳೆ ಪ್ರಭಾರ ತಹಸೀಲ್ದಾರ್ ರಮೇಶ್, ಶಿರಸ್ತೇದಾರ್ ಲೋಕೇಶ್, ಕಂದಾಯ ಇಲಾಖೆ ಹರೀಶ್ ಬಣಕರ್, ಪೃಥ್ವಿ ಉಪಸ್ಥಿತರಿದ್ದರು. H C N News, Holenarasipura.
ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಶುಭವನ್ನು ನಮ್ಮ ಪತ್ರಿಕಾ ಸ್ನೇಹಿತರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಇವತ್ತು ಕಂದಾಯ ಇಲಾಖೆಯಲ್ಲಿ ಇವತ್ತು ಕಂಪ್ಯೂಟರೀಕರಣ ಮಾಡಬೇಕು, ಎಲ್ಲ ಹಳೆ ದಾಖಲೆಗಳನ್ನೆಲ್ಲ ಮಾಡಿದರೆ ಒಳ್ಳೆಯದಾಗುತ್ತೆ. ಅದನ್ನು ಮಾಡಿರಿ, ಬಾಕಿ ಏನೇ ಇರಲಿ ಒಳ್ಳೆಯದಾಯಿತು. ಆಮೇಲೆ ಕಂದಾಯ ಇಲಾಖೆ ನಾನು ಅಧಿಕಾರಿಗಳಿಗೆ ಮನವಿ ಮಾಡೋದಿಷ್ಟೇ, ಎರಡು ವರ್ಷ ಮೂರು ವರ್ಷ ಆದರೂ ಖಾತೆ ಬರೋದ ತಿರುಗಿಸ್ಕೋಬೇಡಿ, ದಯಮಾಡಿ ಬೇಗ ಬೇಗ ಮಾಡಿ, ಅವ್ರ ರೈತರು ಬಂದಾಗ ಮಾಡಿಕೊಡಿ ಅಂತೇಳಿ ನಾನು ತಳಮಳದಿಂದ ವಿಲೇಜ್ ಅಕೌಂಟೆಂಟಿಂದ ಪಾಪ ನಾನು ತಹಸೀಲ್ದಾರ್ ಮೇಲಾಗಲಿ ಇವ್ರ ಮೇಲಾಗಲಿ ನಾನು ಕಂಪ್ಲೇಂಟ್ ಮಾಡೋಕ್ಕೆ ಹೋಗಿಲ್ಲ. ವಿ ಎಗಳು ದಯಮಾಡಿ ತಿರುಗ್ಸಕ್ಕೆ ಹೋಗಬೇಡಿ, ದಯಮಾಡಿ ಏನಿದೆ ಕಾನೂನು ರೀತಿ ಮಾಡಿಸಿ, ಕಾನೂನಲ್ಲಿದ್ದರೆ ಅವಕಾಶ ಇದ್ದರೆ ಮಾಡಿ, ಇಲ್ಲದವರು ಬಿಟ್ಟಾಕಿ ಅಷ್ಟೇ. ಎಲ್ಲ ಪತ್ರಿಕಾ ಸ್ನೇಹಿತರಿಗೆ.
ಹೆಚ್ಸಿಎನ್ ನ್ಯೂಸ್ನಲ್ಲಿ ಈಗೊಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ. ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ, ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಇಂತಹ ಮಹನೀಯರೆಲ್ಲ ವಿಶ್ವಕ್ಕೆ ಉತ್ತಮ ಸಂದೇಶ ಕೊಟ್ಟವರಾಗಿದ್ದು, ಇವರು ವಿಶ್ವ ಮಾನವರು. ಇಂತಹ ಜಯಂತಿಗಳು ಕೇವಲ ಆಯಾ ಜಾತಿಗೆ ಮಾತ್ರ ಸೀಮಿತವಾಗಿರುವುದಕ್ಕೆ ಶ್ರೀ ಜವಿನಹಳ್ಳಿ ಮಠದ ಮಠಾಧೀಶರಾದ ಶ್ರೀ ಸಂಗಮೇಶ್ವರ ಸ್ವಾಮೀಜಿ ಬೇಸರ ವ್ಯಕ್ತಪಡಿಸಿದರು.
ಹಾಸನ ನಗರದ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಮಂಗಳವಾರದಂದು ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ಶಿವಯೋಗಿ ಸಿದ್ದರಾಮ ಜಯಂತಿ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನದಲ್ಲಿ ಮಾತನಾಡಿದ ಅವರು, ವಿಪರ್ಯಾಸ ಎಂದರೆ ವಿವಿಧ ಜಯಂತಿಗಳು ಆಯಾ ಜಾತಿಗೆ ಸೀಮಿತವಾಗಿ ಬಿಟ್ಟಿವೆ. ಕನಕದಾಸರು ವಿಶ್ವಕ್ಕೆ ಮಾನ್ಯರು, ಆದರೆ ನಾವು ಎಲ್ಲರೂ ಜಾತಿಯ ಸಂಕೋಲೆಯಲ್ಲಿ ಕಟ್ಟಿಹಾಕಿಬಿಟ್ಟು ಆಯಾ ಜಾತಿಗೆ ಸೇರಿಕೊಂಡು ಈ ಕಾರ್ಯಕ್ರಮ ಮಾಡೋದು ಎಂದು ಉತ್ತಮವಲ್ಲ ಎಂದರು. ಇಂತಹ ಜಯಂತಿಯ ಮಹನೀಯರೆಲ್ಲರೂ ವಿಶ್ವಮಾನವರು, ವಿಶ್ವಕ್ಕೆ ಬೇಕಾದ ಸಂದೇಶ ಕೊಟ್ಟವರು. ಎಲ್ಲ ಸಮುದಾಯದವರು ಸೇರಿ ಮಾಡುವ ಕಾರ್ಯಕ್ರಮವಾಗಬೇಕು. ಜಾತಿ ಎನ್ನುವುದು ದೊಡ್ಡ ಪಿಡುಗಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಮಹಾತ್ಮರನ್ನ ಜಾತೀಯತೆಯಲ್ಲಿ ಕಟ್ಟಿಹಾಕೋದು ಶೋಭೆಯಲ್ಲ ಎಂದರು. ಫೋಟೋಗೆ ಪೂಜೆ ಮಾಡಿ ಸಿದ್ದರಾಮರ ಜಯಂತಿ ಆಯಿತು ಎಂದುಕೊಂಡಿದ್ದೇವೆ. ಹನ್ನೆರಡನೇ ಶತಮಾನದಲ್ಲಿ ಲಿಂಗಭೇದ ಮರೆತು ಒಂದಾಗಿಸಲು ಶಿವಶರಣರು ಅಂದೇ ಶ್ರಮಿಸಿದ್ದಾರೆ. ಅಂಬೇಡ್ಕರ್ ಕೊಟ್ಟಿರುವ ಸಂವಿಧಾನ ನೀತಿಯನ್ನ ಹನ್ನೆರಡನೇ ಶತಮಾನದಲ್ಲೇ ನಡೆದು ಬಂದಿರುವುದಾಗಿ ಹೇಳಿದರು. ರಾಜ್ಯ ಕದಳಿ ಮಹಿಳಾ ವೇದಿಕೆ ಸಂಚಾಲಕಿ ಹಾಗೂ ಸಾಹಿತಿ ಸುಶೀಲಾ ಸೋಮಶೇಖರ್ ಉಪನ್ಯಾಸದಲ್ಲಿ ಮಾತನಾಡಿ, ಹನ್ನೆರಡನೇ ಶತಮಾನ ಎಂದರೆ ಒಂದು ವಿಶಿಷ್ಟವಾದ ಶತಮಾನವಾಗಿದ್ದು, ಈ ಯುಗದ ಶರಣರ ದಂಡು ಎನ್ನುವುದು ಪರಂಪರೆ ನಿಲುವುಗಳನ್ನು ಪ್ರಶ್ನಿಸುತ್ತದೆ. ನಿರಾಕರಣೆ ಭಾವನೆ ತೋರದೆ ನವ ಸಮಾಜ ನಿರ್ಮಾಣಕ್ಕೆ ಕಟಿಬದ್ಧರಾಗಿ ನೂತನ ಚಿಂತನೆಗಳನ್ನು ಇಡೀ ವಿಶ್ವಕ್ಕೆ ನೀಡಿರುವುದು ಹೆಮ್ಮೆಯ ವಿಚಾರ ಎಂದರು. ಸಭಾ ಕಾರ್ಯಕ್ರಮಕ್ಕೂ ಮೊದಲು ನಗರದ ಜಿಲ್ಲಾಧಿಕಾರಿ ಕಚೇರಿ ಆವರಣದಿಂದ ಶಿವಯೋಗಿ ಸಿದ್ದರಾಮರ ಭಾವಚಿತ್ರವನ್ನ ಬೆಳ್ಳಿ ಸಾರೋಟಿನಲ್ಲಿ ಇರಿಸಿ ಪುಷ್ಪಾರ್ಚನೆ ನೆರವೇರಿಸಿ ವಿವಿಧ ಕಲಾ ತಂಡದೊಡನೆ ಮೆರವಣಿಗೆ ಮಾಡುವ ಮೂಲಕ ಕಲಾಭವನಕ್ಕೆ ಕರೆತರಲಾಯಿತು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಹುಲಿವಾಲ ಮೋಹನ್ ಕುಮಾರ್, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ನಿಕಟಪೂರ್ವ ಅಧ್ಯಕ್ಷ ಇ ಕೃಷ್ಣೇಗೌಡ, ಅಖಿಲ ಭಾರತ ವೀರಶೈವ ಲಿಂಗಾಯತ ಜಿಲ್ಲಾಧ್ಯಕ್ಷ ನವಿಲೆ ಪರಮೇಶ್, ತಾಲೂಕು ಅಧ್ಯಕ್ಷ ಕಟ್ಟಾಯ ಶಿವಕುಮಾರ್, ಅಖಿಲ ಕರ್ನಾಟಕ ಭೋವಿ ಮಹಾಸಭಾದ ರಾಜ್ಯಾಧ್ಯಕ್ಷ ಎಚ್ ಮಂಜಪ್ಪ, ನೊಳಂಬ ಸ್ವಯಂ ಸೇವಕ ಸಂಘದ ಗೌರವಾಧ್ಯಕ್ಷ ಎಚ್ಎಸ್ ರಾಜಶೇಖರ್, ಜಿಲ್ಲಾ ಭೋವಿ ಸಮಾಜದ ಅಧ್ಯಕ್ಷ ಸಂದೀಪ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ತಾರಾನಾಥ್, ಬಸವ ಕೇಂದ್ರದ ಅಧ್ಯಕ್ಷರಾದ ಯುಎಸ್ ಬಸವರಾಜ್, ವೀರಶೈವ ಮಹಾಸಭಾದ ಕಾರ್ಯದರ್ಶಿ ರುದ್ರಕುಮಾರ್, ಸಮಾಜದ ಮುಖಂಡರಾದ ಶೋಭನ್ ಬಾಬು, ಸಂಗಮ್ ಹಾಜರಿದ್ದರು. H C N News Hassan.
ಆಯಾ ಜೀ ಆಯಾ ಜಾತಿಗೆ ಸೀಮಿತ ಆಗೋಗ್ಬಿಟ್ಟಿದ್ದಾರೆ. ಅದು ವಿಪರ್ಯಾಸ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಕನಕದಾಸರು ವಿಶ್ವಕ್ಕೆ ಮಾನ್ಯರು, ಬಸವಣ್ಣವರು ವಿಶ್ವಕ್ಕೆ ಮಾನ್ಯರು, ಹಾಗೆ ಎಲ್ಲರೂ ಕೂಡ ವಿಶ್ವಕ್ಕೆ ಮಾನ್ಯರಾಗಿರ್ತಕ್ಕಂಥವ್ರನ್ನ ನಾವು ಏನು ಮಾಡ್ತಾ ಇದೀವಿ ಇವತ್ತು? ಜಾತಿಯ ಸಂಕೋಲೆಯಲ್ಲಿ ಕಟ್ಟಿ ಹಾಕ್ಬಿಟ್ಟು ಆಯಾ ಜಾತಿಯ ಸೇರಿಕೊಂಡು ಈ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಇದು ತರವಲ್ಲ. ಯಾಕೆ ಅಂತಂದರೆ ಇವರೆಲ್ಲರೂ ಕೂಡ ವಿಶ್ವಮಾನವರು, ವಿಶ್ವಕ್ಕೆ ಬೇಕಾಗುವ ಸಂದೇಶವನ್ನು ಕೊಟ್ಟಿರ್ತಕ್ಕಂಥವ್ರು. ಅಂಥವರನ್ನು ಎಲ್ಲರೂ ಸೇರಿ ಮಾಡ್ತಕ್ಕಂಥ ಈ ಕಾರ್ಯಕ್ರಮ ಆಗಬೇಕು. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಜಾತಿ ಅಂತಕ್ಕಂಥದ್ದು ಒಂದು ದೊಡ್ಡ ಪಿಡುಗಾಗಿ ಯಾರನ್ನೂ ಬಿಡ್ತಾ ಇಲ್ಲ, ಇದು ಈ ಮಹಾತ್ಮರನ್ನು ಕೂಡ ಬಿಡ್ತಾ ಇಲ್ಲ. ಕುವೆಂಪುವನ್ನು ನಾವು ಏನು ಮಾಡ್ತಾ ಇದ್ದೀವಿ?
ಶರಣರು ನೀಡಿದ್ದಾರೆ. ಹಾಗಾಗಿ ಇದೊಂದು ಬಹಳ ವಿಶಿಷ್ಟವಾದಂತಹ ಶತಮಾನ.
ಈ ಯುಗದ ಶರಣರ ದಂಡು ಅನ್ನುವಂಥದ್ದು ಪರಂಪರಾಗತ ನಿಲುವುಗಳನ್ನು ಪ್ರಶ್ನಿಸ್ತದೆ, ನಿರಾಕರಣೆ ಭಾವ ತೋರ್ತಲೆ, ನವ ಸಮಾಜ ನಿರ್ಮಾಣಕ್ಕೆ ಕಟಿಬದ್ಧರಾಗಿ ನೂತನ ಚಿಂತನೆಗಳನ್ನು ಇಡೀ ವಿಶ್ವಕ್ಕೆ ನೀಡಿರುವಂಥದ್ದು ಹೆಮ್ಮೆಯುತವಾದಂತಹ ಒಂದು ವಿಚಾರ. ಕಿಲುಬುಗಟ್ಟಿದ ಸರ್ವ ಕ್ಷೇತ್ರಗಳಲ್ಲಿ ಶುಚಿತ್ವವನ್ನು ತರಬಯಸಿದವರು ಇವರು. ಇದಕ್ಕೋಸ್ಕರ ತಮ್ಮ ಬದುಕನ್ನೇ ಮುಡಿಪಾಗಿ ಇಟ್ಟಂಥವರು ಮಹಾನ್ ಶರಣರು. ಇಂತಹ ಶರಣರಲ್ಲಿ ಶಿವಯೋಗಿ, ಕರ್ಮಯೋಗಿ ಸಿದ್ದರಾಮರು ಕೂಡ ಬಹಳ ಪ್ರಸಿದ್ಧರಾದಂಥವರು.
ಆಲೂರು ತಾಲೂಕಿನ ಕಂದಾಯ ಇಲಾಖೆಯ ಭೂ ದಾಖಲಾತಿಗಳನ್ನು ಸಂರಕ್ಷಿಸುವ ಹಾಗೂ ರೈತರಿಗೆ ಶೀಘ್ರವಾಗಿ ಒದಗಿಸುವ ಉದ್ದೇಶದಿಂದ ಗಣಕೀಕರಣ ಮಾಡಲಾಗುತ್ತಿದೆ ಎಂದು ಆಲೂರು ಸಕಲೇಶಪುರ ಕ್ಷೇತ್ರದ ಶಾಸಕ ಸಿಮೆಂಟ್ ಮಂಜು ತಿಳಿಸಿದರು. ಆಲೂರು ಪಟ್ಟಣದ ತಾಲೂಕು ಕಚೇರಿಯಲ್ಲಿ ಬುಧವಾರ ಭೂ ಸುರಕ್ಷಾ ಯೋಜನೆ ಅಡಿಯಲ್ಲಿ ಕಂದಾಯ ಇಲಾಖೆಯ ಭೂ ದಾಖಲೆಗಳ ಗಣಕೀಕರಣ ಕೊಠಡಿ ಉದ್ಘಾಟಿಸಿ ಮಾತನಾಡಿದ ಅವರು, ಗುಣಮಟ್ಟದ ಸೇವೆಗಳು ಮತ್ತು ಸಾರ್ವಜನಿಕರಿಗೆ ಸುಲಭವಾಗಿ ಮಾಹಿತಿ ಮತ್ತು ಭೂ ದಾಖಲೆಗಳು ಶೀಘ್ರ ಒದಗಿಸುವ ನಿಟ್ಟಿನಲ್ಲಿ ಕಂಪ್ಯೂಟರ್ ಆಪರೇಟರ್ಗಳು ಕೆಲಸ ಮಾಡಬೇಕು. ಶಿಥಿಲಗೊಂಡ ದಾಖಲೆಗಳನ್ನು ಶಾಶ್ವತವಾಗಿ ಡಿಜಿಟಲ್ ರೂಪದಲ್ಲಿ ಉಳಿಸಿಕೊಳ್ಳಲು, ನಕಲಿ ದಾಖಲೆಗಳ ಹಾವಳಿ ತಡೆಯಲು, ಸಾರ್ವಜನಿಕರ ಅನಗತ್ಯ ಅಲೆದಾಟ ತಪ್ಪಿಸಲು ಮತ್ತು ಅಂತಹ ಮೂಲ ದಾಖಲೆಗಳು ಸಾರ್ವಜನಿಕರಿಗೆ ಆನ್ಲೈನ್ ಮೂಲಕ ದೊರೆಯುವಂತೆ ಮಾಡಲು ರಾಜ್ಯ ಸರ್ಕಾರ ಭೂ ಸುರಕ್ಷಾ ಯೋಜನೆ ಜಾರಿಗೆ ತಂದಿದೆ ಎಂದು ತಿಳಿಸಿದ್ರಲ್ಲದೆ, ಅಧಿಕಾರಿಗಳು ತಮ್ಮ ಕೆಲಸ ಮಾಡಿಸಿಕೊಳ್ಳಲು ಕಚೇರಿಗೆ ಬರುವ ಸಾರ್ವಜನಿಕರನ್ನ ಸುಖಾಸುಮ್ಮನೆ ಅಲೆಸದೆ ಅವರನ್ನ ಗೌರವದಿಂದ ಕಂಡು ಅವರ ಕೆಲಸ ಮಾಡಿಕೊಡಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಪೂರ್ಣಿಮಾ, ಶಿರಸ್ತೇದಾರ್ ಅಂಕೇಗೌಡ, ಚೈತ್ರ, ಬಿಜೆಪಿ ಮಂಡಲ ಅಧ್ಯಕ್ಷೆ ಉಮಾ, ಬಿಜೆಪಿ ಮಾಜಿ ಅಧ್ಯಕ್ಷ ನಾಗರಾಜ್ ಹುಲ್ಲಹಳ್ಳಿ, ಮುಖಂಡರಾದ ಲೋಕೇಶ್ ಕಣಗಾಲ್, ಅಜಿತ್ ಚಿಕ್ಕಕಣಗಾಲ್, ಹನುಮಂತೇಗೌಡ, ತಾಲೂಕು ಕಚೇರಿ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. H C N news, Aluru.
ಐವತ್ತು ರೂಪಾಯಿ ಹಾರ ತರಿಸಿ ಹೋಗ್ಲಿ. ಏ ಯಾರೀ ಕಾಂಟ್ರಾಕ್ಟರ್ ಇದ್ರದ್ದು ಎಲ್ಲಿದ್ದಾನ್ರಿ?
ಧನುಷ್ ಅವ್ರು ಸ್ವಲ್ಪ ಅರ್ಜೆಂಟ್ ವರ್ಕ್ ಬೆಂಗ್ಳೂರಿಗೆ ಹೋಗ್ತಿದ್ರು ಸರ್, ಇವಾಗ ಅಲ್ಲಿಗೆ ಹೋಗಿದ್ದಾರೆ.
ಹಾಂ, ಇವಾಗ ಕಟ್ಟಡ ಹ್ಯಾಂಡ್ ಓವರ್ ಮಾಡ್ಬೇಕು ಅಂತ ಅದು ಮಾಡ್ಬೇಕಲ್ರಿ. ಮತ್ತೆ ನಿಮಗೆಲ್ಲ ಹೆಂಗಾಗಿದೆ ನನಗೆ ಅರ್ಥ ಆಗ್ತಾ ಇಲ್ವಲ್ಲ, ಇದು ಏನಕ್ಕೆ ಅಂತ ಬೇಜವಾಬ್ದಾರಿ ನೋಡ್ರಿ.
ಇಲ್ಲ ಸರ್, ಅರ್ಜೆಂಟ್ ಬೆಂಗಳೂರಿಂದ ಬಂದು.
ಉದ್ಘಾಟನೆ ದಿವಸ ಸಿಸ್ಟಮ್ಯಾಟಿಕ್ ಪ್ರೋಟೋಕಾಲ್ ಪ್ರಕಾರ ನಡಿಬೇಕ್ರಿ. ಸುಮ್ಮನೆ ಏನೋ ಕಾ ಬೇಕಾ ಬಿಟ್ಟು ಮಾಡೋದ ಮಾಡಬೇಡಿ ಕಾರ್ಯಕ್ರಮನ. ಏನು ತಿಳ್ಕೊಂಡಿದ್ದೀರಾ?
ಶಾಸನಬದ್ಧ ಎಂಎಸ್ಪಿಗಾಗಿ ದೆಹಲಿಯಲ್ಲಿ ನಡೆಯುತ್ತಿರುವ ಹೋರಾಟಕ್ಕೆ ಬೆಂಬಲಿಸಿ ಮತ್ತು ಜಗಜಿತ್ ದಲೇವಾಲ್ ಜೀವ ಉಳಿಸುವಂತೆ ಆಗ್ರಹಿಸಿ ಹಾಸನ ಡಿಸಿ ಕಚೇರಿ ಮುಂದೆ ರಾಜ್ಯ ರೈತ ಸಂಘದಿಂದ ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು. ಇದೇ ವೇಳೆ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷ ಆನೆಕೆರೆ ರವಿ ಮಾತನಾಡಿ, ಕಳೆದ ನಲವತ್ತೈದು ದಿನಗಳಿಂದ ಉಪವಾಸ ನಡೆಸುತ್ತಿರುವ ರೈತ ನಾಯಕ ಜಗದೀಶ್ ಸಿಂಗ್ ದಲೇವಾಲ್ ಅವರು ಎಂಪಿಎಸ್ಗೆ ಕನಿಷ್ಠ ಬೆಂಬಲ ಬೆಲೆ ಡಾ ಎಂಎಸ್ ಸ್ವಾಮಿನಾಥನ್ ಅವರ ವರದಿ ಪ್ರಕಾರ ಸಿ ಟು ಪ್ಲಸ್ ಫಿಫ್ಟಿ ಮಾನದಂಡ ಆಧಾರವಾಗಿ ಹಾಗೂ ಶಾಸನಬದ್ಧವಾಗಿ ಜಾರಿಗೊಳಿಸಲು ಒತ್ತಾಯಿಸಿ ಸತ್ಯಾಗ್ರಹ ನಡೆಸುತ್ತಿದ್ದಾರೆ. ಈಗ ಅವರ ಆರೋಗ್ಯ ದಿನದಿಂದ ದಿನಕ್ಕೆ ಕ್ಷೀಣಿಸುತ್ತಿದ್ದು, ಏನಾದರೂ ಅಪಾಯವಾದರೆ ಇದಕ್ಕೆ ಕೇಂದ್ರ ಸರ್ಕಾರ ಹೊಣೆಗಾರಿಕೆ ಹೊರಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡುತ್ತಿದ್ದೇವೆ ಎಂದರು. ನಮ್ಮ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ರಾಜ್ಯದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಸತ್ಯಾಗ್ರಹ ನಡೆಸುತ್ತಿದ್ದೇವೆ. ಮಾನ್ಯ ಪ್ರಧಾನಮಂತ್ರಿಗಳು ರೈತರ ಜೊತೆ ಹುಡುಗಾಟಿಕೆ ನಡೆಸಿದ್ದಾರೆ. ಇದಲ್ಲದೆ ರೈತರ ತುಟಿಗೆ ತುಪ್ಪ ಸವರಿ ತಮಾಷೆ ಮಾಡ್ತಿದ್ದಾರೆ. ಇದೆಲ್ಲ ಇತ್ತಟ್ಟಿಗೆ ಇರಿಸಿ ಎಂಪಿಎಸ್ ಶಾಸನಬದ್ಧ ಜಾರಿಗೊಳಿಸಿ ಜಗದೀಶ್ ಸಿಂಗ್ ದಲೇವಾಲಾ ಅವರ ಜೀವ ಉಳಿಸೋ ಕೆಲಸ ಮಾಡಬೇಕೆಂದು ಒತ್ತಾಯಿಸಿದರು.
ಜಿಲ್ಲೆಯಲ್ಲಿ ಬಗರ್ ಹುಕುಂ ಸಾಗುವಳಿದಾರರಿಗೆ ಕೂಡಲೇ ಮಂಜೂರು ನೀಡಬೇಕು ಹಾಗೂ ಬ್ಯಾಂಕ್ದಾರರು ಸಾಲ ಮರುಪಾವತಿಗೆ ನೋಟಿಸ್ ನೀಡೋದನ್ನು ತಕ್ಷಣವೇ ನಿಲ್ಲಿಸಬೇಕೆಂದು ತಮ್ಮ ಬೇಡಿಕೆಯನ್ನ ಸರ್ಕಾರದ ಮುಂದಿಟ್ಟರು. ಪ್ರತಿಭಟನೆಯಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ಬಾಬು, ಜಿಲ್ಲಾ ಕಾರ್ಯದರ್ಶಿ ಪವಿತ್ರ, ಕಮಲಮ್ಮ, ಜಯರಾಮ್, ವಿಠಲ್ ಇತರರು ಉಪಸ್ಥಿತರಿದ್ದರು. H C N News Hassan.
ಇಂದ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಚಕಾರ ಎತ್ತದೆ, ಮೊಂಡು ಧೋರಣೆ ತೋರ್ತಾ ಇದೆ. ಕೂಡಲೇ ಅವ್ರನ್ನ ಕರೆಸಿ ಎಂ ಎಸ್ ಪಿ ಅನ್ನ ಜಾರಿ ಮಾಡಬೇಕು ಅಂತ ನಾವು ಒತ್ತಾಯ ಮಾಡಲಿಕ್ಕೆ ಇವತ್ತು ಚಳವಳಿಯನ್ನ ಮಾಡ್ತಾ ಇದ್ದೀವಿ. ಎಂ ಎಸ್ ಪಿ ಏನಿವತ್ತು ಬೆಂಬಲ ಬೆಲೆ ಇದೆ, ಅದು ಜಾರಿ ಆಗ್ಬೇಕು ಮತ್ತೆ ಕಾಯಂ.
H C N ನ್ಯೂಸ್ನಲ್ಲಿ ಈಗೊಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ವಿವಿಧ ಕ್ಷೇತ್ರಗಳಲ್ಲಿ ಅತ್ಯುತ್ತಮ ವರದಿಗಾರಿಕೆ ಕೊಡಮಾಡುವ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಪ್ರಶಸ್ತಿ ಪ್ರಕಟಿಸಿದೆ. ಕಳೆದ ಒಂದೂವರೆ ದಶಕಗಳಿಂದ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದಲ್ಲಿ ಪತ್ರಕರ್ತರಾಗಿರುವ ನಂದನ್ ಪುಟ್ಟಣ್ಣ ಅವರು HCN ನ್ಯೂಸ್ ವರದಿಗಾರರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ನಂದನ್ ಪುಟ್ಟಣ್ಣ ಅವರು ಪತ್ರಿಕೋದ್ಯಮಕ್ಕೆ ಸಲ್ಲಿಸಿರುವ ಸೇವೆಯನ್ನ ಗಮನಿಸಿ ಅತ್ಯುತ್ತಮ ವರದಿಗಾರರು ಎಂದು ಪರಿಗಣಿಸಿ ರಾಜ್ಯ ಪ್ರಶಸ್ತಿ ಘೋಷಣೆ ಮಾಡಲಾಗಿದೆ. ಪತ್ರಿಕಾ ಮಾಧ್ಯಮದ ಜೊತೆಗೆ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಗುರುತಿಸಿಕೊಂಡಿರುವ ಅವರು ತಂದೆ ಪುಟ್ಟಣ್ಣ ಕೂಡ ಐವತ್ತು ವರ್ಷಗಳ ಸುದೀರ್ಘ ಪತ್ರಿಕೋದ್ಯಮದಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಬಹುಮುಖಿ ವ್ಯಕ್ತಿತ್ವ ಹೊಂದಿರುವ ನಂದನ್ ಪುಟ್ಟಣ್ಣ ಅವರು ಜಿಲ್ಲಾ ಪತ್ರಕರ್ತರ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ, ತಾಲೂಕು ಸಂಘದ ನಿರ್ದೇಶಕರಾಗಿ, ಏಕ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಧ್ಯಮ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದು, ರೈತ ಸಂಘ ಕನ್ನಡ ಪರ ಹೋರಾಟಗಳಲ್ಲಿ ಮುಂಚೂಣಿಯಾಗಿ ತಮ್ಮದೇ ಶೈಲಿಯಲ್ಲಿ ಛಾಪು ಮೂಡಿಸಿದ್ದು ಸಂಘಟಕರಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ನಂದನ್ ಅವರು ಜಿಲ್ಲೆಯಾದ್ಯಂತ ಚಿರಪರಿಚಿತರಾಗಿದ್ದಾರೆ. ಜನವರಿ ಹದಿನೆಂಟು ಮತ್ತು ಹತ್ತೊಂಬತ್ತರಂದು ತುಮಕೂರಿನಲ್ಲಿ ನಡೆಯುವ ಮೂವತ್ತೊಂಬತ್ತನೇ ರಾಜ್ಯ ಪತ್ರಕರ್ತರ ಸಮ್ಮೇಳನದಲ್ಲಿ ಪ್ರಶಸ್ತಿ ಪ್ರದಾನ ಸಮಾರಂಭ ಜರುಗಲಿದ್ದು, ಉದ್ಘಾಟನೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೆರವೇರಿಸಲಿದ್ದು, ಅಧ್ಯಕ್ಷತೆಯನ್ನ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರು ವಹಿಸಲಿದ್ದಾರೆ. ಪ್ರಶಸ್ತಿ ಪ್ರದಾನವನ್ನ ಕೇಂದ್ರ ಸಚಿವ ಎಚ್ಡಿ ಕುಮಾರಸ್ವಾಮಿ, ವಿ ಸೋಮಣ್ಣ, ಗೃಹ ಸಚಿವ ಡಾ ಜಿ ಪರಮೇಶ್ವರ್ ನೆರವೇರಿಸಲಿದ್ದಾರೆ. H C N News, Channarayapatna. Arkalgud block Congress ಅಧ್ಯಕ್ಷರಾಗಿ ಸೋಮಶೇಖರ್ ಅವರನ್ನ ನೇಮಿಸಲಾಗಿದೆ ಎಂದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ತಿಳಿಸಿದೆ. ಸೋಮಶೇಖರ್ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ರಾಜ್ಯಾಧ್ಯಕ್ಷ ಡಿಕೆ ಶಿವಕುಮಾರ್ ಆದೇಶ ಮಾಡಿದ್ದಾರೆ. ಇದಕ್ಕೆ ಕಾರಣಕರ್ತರಾದ ಅರಕಲಗೂಡು ತಾಲೂಕಿನ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಶ್ರೀಧರ್ ಗೌಡ ನನ್ನ ಮೇಲೆ ವಿಶ್ವಾಸವಿಟ್ಟು ಇದಕ್ಕೆ ಕಾರಣಕರ್ತರಾಗಿದ್ದಾರೆ. ಅವರಿಗೆ ನಾನು ತುಂಬು ಹೃದಯದ ಧನ್ಯವಾದ ಅರ್ಪಿಸುತ್ತೇನೆ ಎಂದರು. ನನಗೆ ಕೊಟ್ಟ ಅವಕಾಶದಲ್ಲಿ ತಾಲೂಕಿನಲ್ಲಿ ಸದೃಢವಾಗಿ ಕಾಂಗ್ರೆಸ್ ಪಕ್ಷವನ್ನ ತಳಮಟ್ಟದಿಂದ ಕಟ್ಟಲು ಶ್ರೀಧರ್ ಗೌಡ ಅವರ ನಾಯಕತ್ವದಲ್ಲಿ ಮುಂದುವರಿಯುತ್ತೇನೆ ಎಂದರು. H C N News, Arkalgud.
ರಾಷ್ಟ್ರೀಯ ಯುವ ದಿನವು ಮಹಾನ್ ಆಧ್ಯಾತ್ಮಿಕ ಚಿಂತಕರಾದ ಸ್ವಾಮಿ ವಿವೇಕಾನಂದರ ಜನ್ಮ ವಾರ್ಷಿಕೋತ್ಸವವನ್ನು ಸ್ಮರಿಸುವ ಕಾರಣದಿಂದಾಗಿ ಅಪಾರ ಮಹತ್ವ ಹೊಂದಿದೆ ಎಂದು ನಾಗೇಶ್ ಸಮೂಹ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಡಾಕ್ಟರ್ ಕೆ ನಾಗೇಶ್ ಅಭಿಪ್ರಾಯಪಟ್ಟರು. ಚನ್ನರಾಯಪಟ್ಟಣದ ಜ್ಞಾನಸಾಗರ ಅಂತಾರಾಷ್ಟ್ರೀಯ ವಿದ್ಯಾಶಾಲೆಯಲ್ಲಿ ಆಯೋಜಿಸಲಾಗಿದ್ದ ಸ್ವಾಮಿ ವಿವೇಕಾನಂದರ ಜಯಂತಿ ಹಾಗೂ ಜ್ಞಾನಸಾಗರ ಸುಗ್ಗಿ ಸಂಭ್ರಮ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ರಾಷ್ಟ್ರೀಯ ಯುವ ದಿನವು ದೇಶದ ಯುವ ಜನತೆಯ ಚೈತನ್ಯ, ಸಾಮರ್ಥ್ಯ ಮತ್ತು ಆಕಾಂಕ್ಷೆಗಳೊಂದಿಗೆ ಪ್ರತಿಧ್ವನಿಸುವ ಆಚರಣೆಯಾಗಿದೆ ಎಂದರು. ನಾಗೇಶ್ ಸಮೂಹ ಶಿಕ್ಷಣ ಸಂಸ್ಥೆಗಳ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಡಾ ಭಾರತಿ ನಾಗೇಶ್ ಮಾತನಾಡಿ, ಹೊಸ ವರ್ಷದ ಮೊದಲ ಹಬ್ಬವೇ ಮಕರ ಸಂಕ್ರಾಂತಿ. ಇದು ಸುಗ್ಗಿಯ ಹಬ್ಬ. ಮಕರ ಸಂಕ್ರಾಂತಿಯನ್ನ ಭಾರತ ಸೇರಿದಂತೆ ನೇಪಾಳ, ಶ್ರೀಲಂಕಾ, ಥೈಲ್ಯಾಂಡ್, ಕ್ಯಾಂಬೋಡಿಯಾದಲ್ಲೂ ಆಚರಿಸಲಾಗುತ್ತದೆ. ಆದರೆ ಈ ಹಬ್ಬವನ್ನ ಆಯಾಯ ಪ್ರಾಂತ್ಯಕ್ಕೆ ಅನುಸಾರವಾಗಿ ಒಂದೊಂದು ಹೆಸರಲ್ಲಿ ಕರೆಯುತ್ತಾರೆ ಎಂದರು. ಕರ್ನಾಟಕ, ಮಹಾರಾಷ್ಟ್ರ, ತಮಿಳುನಾಡು ಹಾಗೂ ಗುಜರಾತ್ನಲ್ಲಿ ಈ ಹಬ್ಬವನ್ನು ಸಾಂಪ್ರದಾಯಿಕವಾಗಿ ಆಚರಿಸಲಾಗುತ್ತದೆ. ಮಕರ ಸಂಕ್ರಾಂತಿ ಸಮೃದ್ಧಿಯ ಹಬ್ಬ, ರೈತರಿಗೆ ಸುಗ್ಗಿ ಹಬ್ಬ. ರೈತರು ಫಸಲು ಪಡೆದು ಪೂಜಿಸುತ್ತಾರೆ. ಈ ಹಬ್ಬದಂದು ಹೊಸ ಬೆಳೆಯ ತಿನಿಸು ಹಾಗೂ ಎಳ್ಳು ಬೆಲ್ಲವನ್ನ ತಿಂದು ಒಳ್ಳೆಯ ಮಾತನಾಡು ಎಂಬ ನುಡಿಯಿದೆ ಎಂದರು. ಭತ್ತ, ರಾಗಿ, ಧಾನ್ಯಗಳ ರಾಶಿ ಪೂಜೆಯೊಡನೆ ಆರಂಭಗೊಂಡು ಶಾಲೆ ವಿದ್ಯಾರ್ಥಿಗಳು ಗ್ರಾಮೀಣ ಸೊಗಡಿನ ಸಂಕ್ರಾಂತಿ ಹಬ್ಬದ ಸಂಸ್ಕೃತಿ ಬಿಂಬಿಸುವ ಮೂಲಕ ಕಾರ್ಯಕ್ರಮಕ್ಕೆ ಮೆರುಗು ನೀಡಿದರು. ಕಾರ್ಯಕ್ರಮದಲ್ಲಿ ಡೀನ್ ಸುಜಾ ಫಿಲಿಪ್, ಆಡಳಿತಾಧಿಕಾರಿ ಫಿಲಿಪ್, ಶಿಕ್ಷಕ ವೃಂದ ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. H C N news, Channarayapatna.
ಶಿಕ್ಷಣ ಅಂದರೆ ಮನುಷ್ಯನ ಸ್ವಾವಲಂಬಿಯನ್ನಾಗಿ ಮಾಡಬೇಕು, ಸಮಾಜಮುಖಿಯನ್ನಾಗಿ ಮಾಡಬೇಕು, ಸಿಂಹದ ಮರಿಯನ್ನಾಗಿ ಮಾಡಬೇಕು ಅಂತ ಹೇಳಿದ್ರು. ಶಿಕ್ಷಣ ಬರೇ ನೀವು ಮಾರ್ಕ್ಸ್ ತಗೊಂಡ ತಕ್ಷಣ ಆಗಲ್ಲ. Only intellectual learning is not learning. Learning in addition to the intellectual, in addition to the scoring the marks, you should have the character, you should have the morality, you should have the spiritual growth.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಗೋ ಸಂರಕ್ಷಣೆ ಮಾಡಲು ವಿಫಲವಾಗಿರುವ ಸರ್ಕಾರ, ಆಡಳಿತ ವರ್ಗದ ವಿರುದ್ಧ ಬಿಜೆಪಿ ಪ್ರತಿಭಟನೆ. ಕೇಂದ್ರ ಪುರಸ್ಕೃತ ಗೋ ಆಧಾರಿತ ಯೋಜನೆಗಳ ಅನುಷ್ಠಾನಕ್ಕೆ ಒತ್ತಾಯಿಸಿ ಮನವಿ. ರಣರಂಗವಾದ ಆಲೂರು ಪಟ್ಟಣ ಪಂಚಾಯಿತಿ ಬಜೆಟ್ ಸಭೆ. ಹಳೆ ವಿಚಾರಗಳ ಅಭಿವೃದ್ಧಿ ವಿಚಾರಕ್ಕೆ ಖ್ಯಾತೆ ತೆಗೆದ ಸದಸ್ಯರು. ಏಕವಚನದಲ್ಲಿ ಬೈದಾಡಿಕೊಂಡ ಪಟ್ಟಣ ಪಂಚಾಯಿತಿ ಸದಸ್ಯರು. ಕಣ್ಮರೆಯಾಗುತ್ತಿರುವ ಪೌರಾಣಿಕ ರಂಗಭೂಮಿ ನಾಟಕಗಳು. ಬಿಡುವಿಲ್ಲದ ಜವಾಬ್ದಾರಿಯುತ ಕರ್ತವ್ಯದ ನಡುವೆಯೂ ವೇದಿಕೆಯಲ್ಲಿ ಪೊಲೀಸರ ಅಭಿನಯ. ಹೊಳೆನರಸೀಪುರದಲ್ಲಿ ಗಮನ ಸೆಳೆದ ಆರಕ್ಷಕರ ಪೌರಾಣಿಕ ನಾಟಕ. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ H C N news.